ಪ್ರತಿಯೊಂದು ಪದವಿ ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕೌನ್ಸಿಲಿಂಗ್ ನೀಡುವ ಯೋಜನೆಯನ್ನ ರೂಪಿಸಿದ್ದು, ಮುಂದಿನ ತಿಂಗಳಲ್ಲೇ ಪ್ರತಿಯೊಂದು ಕಾಲೇಜಿಗೂ ವೃತ್ತಿಪರ ಕೌನ್ಸಿಲರ್ಗಳನ್ನು ನಿಯೋಜಿಸಿ ವಿದ್ಯಾರ್ಥಿಗಳ ಕೌನ್ಸಿಲಿಂಗ್ ನಡೆಸುವ ತೀರ್ಮಾನವನ್ನು ಕೈಗೊಂಡಿದ್ದು, ಇದರೊಂದಿಗೆ ವಿದ್ಯಾರ್ಥಿಗಳ ಪೋಷಕರಿಗೆ ಸ್ವಾವಲಂಬಿ ಸ್ವ ಉದ್ಯೋಗದ ತರಬೇತಿಯೊಂದಿಗೆ ಸರ್ಕಾರದ ಯೋಜನೆಗಳ ಮಾಹಿತಿ ನೀಡುವ ಕಾರ್ಯವನ್ನ ಕ್ಷೇತ್ರದ ಪ್ರತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಆಯೋಜಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಶಾಸಕ ವೇದವ್ಯಾಸ ಕಾಮತ್ ಅಭಿಪ್ರಾಯಪಟ್ಟರು. ಶಕ್ತಿನಗರ ನಾಲ್ಯಪದವು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ಮಂಗಳೂರು, ಮಾಧ್ಯಮ ಕೇಂದ್ರ ತೊಕ್ಕೊಟ್ಟು, ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇವರ ನೇತೃತ್ವದಲ್ಲಿ ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ಮಂಗಳೂರು, ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು, ತೋಟಗಾರಿಕೆ ಇಲಾಖೆ ಮಂಗಳೂರು, ಭಾರತೀಯ ವಿಕಾಸ ಟ್ರಸ್ಟ್ ಮಣಿಪಾಲ, ಸೆಲ್ಕೋ ಇಂಡಿಯಾ ಇವರ ಸಹಯೋಗದೊಂದಿಗೆ ಗ್ರಾಮ ಸಂಪರ್ಕ ಅಭಿಯಾನದ ಅಂಗವಾಗಿ ಪದವಿ ಪೂರ್ವ ಕಾಲೇಜುಗಳ ವಿದ್ಯಾರ್ಥಿಗಳ ಪೋಷಕರಿಗೆ ಸ್ವಾವಲಂಬಿ ಸ್ವಶಕ್ತ ಸುಸ್ಥಿರ ಅಭಿವೃದ್ಧಿ ಮಾಹಿತಿ ಕಾರ್ಯಾಗಾರದ ಜಿಲ್ಲಾ ಮಟ್ಟದ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿ, ಭದ್ರ ಹಾಗೂ ಪ್ರಗತಿಶೀಲ ಭಾರತ ರೂಪಿಸಲು ಸಂಘಗಳು ಕೈಗೊಂಡಿರುವ ಕಾರ್ಯಕ್ರಮಗಳು ದೇಶದ ಭವಿಷ್ಯಕ್ಕಾಗಿ ಮಹತ್ವಪೂರ್ಣವಾದುದು. ಭಾರತದ ಕನಸು ಕಂಡು ಸಂಘಟಕರು ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಕಾಲೇಜು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಅವರ ಹೆತ್ತವರಿಗೆ ಮಾಹಿತಿ ನೀಡಲು ಆಯೋಜಿಸಲಾಗಿದ್ದು, ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಆಯೋಜಿಸಬೇಕಾದ ಕಾರ್ಯಕ್ರಮವನ್ನು ಸಾಮಾಜಿಕ ಸಂಘಟನೆಗಳು ಆಯೋಜಿಸಿರುವುದು ಶ್ಲಾಘನೀಯ. ಸರ್ಕಾರದ ಯೋಜನೆಗಳನ್ನು ಪರಿಚಯಿಸಿದಾಗ ಪ್ರತಿಯೊಬ್ಬರಿಗೂ ಅವರ ಜೀವನದಲ್ಲಿ ಸಂಭ್ರಮ, ಸಾಧನೆ ಮತ್ತು ಸ್ವಾವಲಂಬನೆ ಬೆಳೆಯುತ್ತದೆ. ಸ್ವಾವಲಂಬಿ ಭಾರತ, ಸಶಕ್ತ ಭಾರತ, ವಿಕಸಿತ ಭಾರತ ಎನ್ನುವಂಥದ್ದು ನಮ್ಮ ರಾಷ್ಟ್ರದ ಕನಸು. ಈ ಕನಸು ನನಸು ಮಾಡಲು ಸರ್ಕಾರವು ನೀಡಿರುವ ಕಾರ್ಯಕ್ರಮಗಳು, ಜವಾಬ್ದಾರಿಗಳು ಹಾಗೂ ಸೇವೆಗಳು ಪೂರಕವಾಗಿದ್ದರೂ ಯೋಜನೆಗಳು ಜನರಿಗೆ ತಲುಪ್ತಾ ಇಲ್ಲ. ಪ್ರಸಕ್ತ 1 ಲಕ್ಷ ಜನರಲ್ಲಿ 5 ಜನರಿಗೆ ಮಾತ್ರ ಸರ್ಕಾರದ ಯೋಜನೆಗಳ ಮಾಹಿತಿ ತಲುಪ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸಮಯ ಕಳೆದರೂ ಸರ್ಕಾರದ ಯೋಜನೆಗಳನ್ನು ಅನುಸರಿಸಲು ಯತ್ನಿಸಲಾಗ್ತಾ ಇಲ್ಲ. ದಿನಕ್ಕೆ 4 ಗಂಟೆಗಳ ಕಾಲ ಸಾಮಾಜಿಕ ಜಾಲತಾಣಗಳಲ್ಲಿ ಕಳೆಯೋದ್ರಿಂದ ಸಮಯ ವ್ಯರ್ಥವಾಗ್ತಾ ಇದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಜ್ಞಾನ ಹಂಚುವ ಕಾರ್ಯಚಟುವಟಿಕೆಗಳನ್ನು ವ್ಯವಸ್ಥಿತವಾಗಿ ಪ್ರಾರಂಭಿಸುವಂಥದ್ದು ಅಗತ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ಜಯಾನಂದ ಎನ್ ಸುವರ್ಣ ವಹಿಸಿದರು. ಶಕ್ತಿನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಪುರುಷೋತ್ತಮ್ ಭಟ್, ಶಕ್ತಿನಗರ ನಾಲ್ಯಪದವು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಡಾಕ್ಟರ್ ಪ್ರಶಾಂತ್ ಕುಮಾರ್, ಶಕ್ತಿನಗರ ನಾಲ್ಯಪದವು ಕುವೆಂಪು ಶತಮಾನೋತ್ಸವ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ದಾಕ್ಷಾಯಣಿ, ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘದ ನಿಯೋಜಿತ ಅಧ್ಯಕ್ಷ ನವೀನ್ ಕುಮಾರ್ ಶೆಟ್ಟಿ, ಪದವು ಫ್ರೆಂಡ್ಸ್ ಕ್ಲಬ್ನ ಅಧ್ಯಕ್ಷ ಕುಶಾಲ್ ಕುಮಾರ್, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯ ಅಶೋಕ್ ನಾಯಕ್ ಉಪಸ್ಥಿತರಿದ್ದರು. ಇನ್ನು ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು ಇಲ್ಲಿನ ವಿಜ್ಞಾನಿ ಡಾಕ್ಟರ್ ರಶ್ಮಿ, ಗುರುಪುರ ಹೋಬಳಿ ಸಹಾಯಕ ತೋಟಗಾರಿಕಾ ಅಧಿಕಾರಿ ಮಹೇಶ್ ಎನ್, ಸೆಲ್ಕೋ ಸಂಸ್ಥೆಯ ಹಿರಿಯ ವ್ಯವಸ್ಥಾಪಕ ರವೀನಾ ಬಂಗೇರ, ಸಂಯೋಜಕಿ ಸುಮಲತಾ, ಬೇವೀವ್ ಚಾರಿಟೇಬಲ್ ಟ್ರಸ್ಟ್ ಮುಖ್ಯಸ್ಥೆ ಡಾಕ್ಟರ್ ಸಚಿತಾ ಕೃಷ್ಣ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿ ಮಾಹಿತಿಯನ್ನು ನೀಡಿದರು. ಕಿಟ್ಟೆಲ್ ಮೆಮೋರಿಯಲ್ ಕಾಲೇಜಿನ ಪ್ರಾಂಶುಪಾಲ ವಿಠಲ್ ಎ ಸ್ವಾಗತಿಸಿದರು. ಉಪನ್ಯಾಸಕಿ ಸುಜಾತಾ ಬೇಕಲ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ವಸಂತ್ ಎನ್ ಕೊನಾಚೆ ವಂದಿಸಿದರು.
देहि पुत्रांश्च मतिं स्वच्छां हि ते सदा। रवेरस्तं समारभ्य यावत् सूर्योदयो भवेत्। रवेरस्तं समारभ्य धनसम्पदा सुखं।
ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ಮಂಗಳೂರು, ಮಾಧ್ಯಮ ಕೇಂದ್ರ ಕಾರ್ಯನಿರತ ಪತ್ರಕರ್ತರ ಸಂಘ, ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ಮಂಗಳೂರು, ಕೃಷಿ ವಿಜ್ಞಾನ ಕೇಂದ್ರ, ತೋಟಗಾರಿಕೆ ಇಲಾಖೆ, ಭಾರತೀಯ ವಿಕಾಸ್ ಟ್ರಸ್ಟ್ ಮಣಿಪಾಲ, ಸೆಲ್ಕೋ ಇಂಡಿಯಾ ಇವರ ಎಲ್ಲರಗಳ ಸಹಯೋಗದೊಂದಿಗೆ ಗ್ರಾಮ ಸಂಪರ್ಕ ಅಭಿಯಾನದ ಅಂಗವಾಗಿ ಸಶಕ್ತ ಸುಸ್ಥಿರ ಅಭಿವೃದ್ಧಿ ಮಾಹಿತಿ ಕಾರ್ಯಾಗಾರದ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಮಂಗಳೂರಿನ ನಾಲ್ನೇ ಪದವಿನ ಈ ಒಂದು ಪದವಿ ಪೂರ್ವ ಕಾಲೇಜಿನ ಪ್ರಾಂಗಣದಲ್ಲಿ ನನ್ನ ಕ್ಷೇತ್ರದಲ್ಲಿ ಇವತ್ತು ಉದ್ಘಾಟನೆ ಆಗ್ತಿರುವಂಥ ಶುಭ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ನನ್ನ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥ, ಸಹಕಾರ ಕೊಟ್ಟಂಥ ಎಲ್ಲ ಮಹನೀಯರಿಗೆ ನನ್ನ ಕೈ ಜೋಡಿಸಿ ಶಿರಬಾಗಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ನಮ್ಮ ಆತ್ಮೀಯರು, ಈ ಕಾಲೇಜಿನ ಪ್ರಾಂಶುಪಾಲರು, ದಿನನಿತ್ಯ ಈ ಕಾಲೇಜಿನ ಏಳಿಗೆಗಾಗಿ ನಿತ್ಯ ನಿರಂತರವಾದಂಥ ಪರಿಶ್ರಮವನ್ನು ಪಡ್ತಾ ಪ್ರತಿಯೊಂದು ಸಂದರ್ಭದಲ್ಲಿ ಕಾಲೇಜನ್ನು ಬಹಳಷ್ಟು ಉನ್ನತ ಮಟ್ಟಕ್ಕೆ ಏರಿಸಬೇಕು ಅಂತ ದೃಷ್ಟಿಯಲ್ಲಿ ನಿತ್ಯ ನಿರಂತರವಾಗಿ ನನ್ನ ಹತ್ರ ಬಂದು ಕಾಲೇಜಿನ ಅಭಿವೃದ್ಧಿಗಾಗಿ ಚಿಂತನೆ ಮಾಡ್ತಿರುವಂಥ ಈ ಕಾಲೇಜಿನ ಪ್ರಾಂಶುಪಾಲರು, ಅದು ಮಾತ್ರ ಅಲ್ಲದೆ ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರಾಗಿ ವೇದಿಕೆಯಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡಂಥ ಗೌರವಾನ್ವಿತ ಆದರಣೀಯ ಜಯಾನಂದ ಸುವರ್ಣ ಅವರು ಬಹಳ ಅಭೂತಪೂರ್ವವಾಗಿ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ಮತ್ತು ಎಲ್ಲ ಇತರ ಸಂಘದವರು ಆಯೋಜನೆ ಮಾಡಿಕೊಂಡು ಪ್ರಪ್ರಥಮವಾಗಿ ಇಂಥ ಒಂದು ಕಾರ್ಯಕ್ರಮ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದಿರಿ, ಜಿಲ್ಲೆಯಲ್ಲಿ ನೇತೃತ್ವ ವಹಿಸಿಕೊಂಡಿದ್ದೀರಿ. ಸಹಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಸರ್ಕಾರ ಮಾಡಬೇಕಾದಂಥ, ಜನಪ್ರತಿನಿಧಿ ಮಾಡಬೇಕಾದಂಥ ಕಾರ್ಯವನ್ನ ತಾವೆಲ್ಲರೂ ಮಾಡ್ತಾ ಇದ್ದೀರಿ. ತಮಗೆ ನನ್ನ ಕೈ ಜೋಡಿಸಿ ಶಿರಬಾಗಿ ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಕೊಡ್ತಾ ಇದ್ದೀನಿ. ನನಗೆ ನಿಮ್ಮ ಉದ್ದೇಶಗಳು ಬಹಳ ಖುಷಿ ಕಂಡಿತು.
ಮುಂದಿನ ಭಾರತ ಯಾವ ರೀತಿಯಲ್ಲಿ ಇರಬೇಕು, ಮುಂದಿನ ಭಾರತದ ಭವಿಷ್ಯದ ಭಾರತ ಯಾವ ರೀತಿಯಲ್ಲಿ ಕಾಣಬೇಕು ಅಂತ ಹೇಳುವಂತ ಆಸೆ, ಆಕಾಂಕ್ಷೆ ಪ್ರತಿಯೊಂದು ವ್ಯಕ್ತಿಗೆ ಇರ್ತದೆ. ಆ ಆಶೆ ಆಕಾಂಕ್ಷೆಗಳನ್ನು ಕೇವಲ ಸರ್ಕಾರ ಅಥವಾ ಜನಪ್ರತಿನಿಧಿಗಳು ಮುಂದುವರಿಸಿಕೊಂಡು ಹೋಗಬೇಕಾಗಿಲ್ಲ, ನಾವು ಕೂಡ ಸರ್ಕಾರದ ಹತ್ತಿರ ಒಟ್ಟಿಗೆ ಇದ್ದೇವೆ ಅಂತ ಹೇಳುವಂತ ಕೆಲಸ ಕಾರ್ಯಗಳು ನೀವು ಮಾಡಿದ್ದೀರಿ. ಅದು ಬಹಳ ಅಭೂತಪೂರ್ವವಾದಂಥ ಕೆಲಸ. ಸಂಘ ಸಂಸ್ಥೆಯಾಗಿ ಸಾರ್ವಜನಿಕ ಮಟ್ಟದಲ್ಲಿ ಮಾಡುವುದು ಒಂದು ಭಾಗ ಆದರೆ, ಕಾಲೇಜು ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳಿದ್ದಂಥ ಸಂದರ್ಭದಲ್ಲಿ ಅವರ ಹೆತ್ತವರಿಗೆ ಅದನ್ನ ನೆನಪಿಗೆ ತರುವಂಥದ್ದು, ಹೆತ್ತವರಿಗೆ ಮಾಹಿತಿ ಕೊಡುವಂಥ ವಿಚಾರಗಳನ್ನು ತಮ್ಮ ಮುಖಾಂತರ ಮಾಡ್ತಾ ಇರುವಂಥದ್ದು, ಇದು ಅಭೂತಪೂರ್ವವಾದಂಥ ಬದಲಾವಣೆ. Something innovative you have done, it is innovation idea. ಈ ಐಡಿಯಾ ರಿಯಲಿ ಫ್ಯಾಂಟಾಸ್ಟಿಕ್, ನನಗೆ ಕೂಡ ಖುಷಿ ಆಯಿತು. ಬದಲಾಗ್ತಿರುವಂಥ ಭಾರತದ ಮೇಲೆ ಒಂದು ಕಡೆಯಿಂದ ಒತ್ತಡದ ಜೀವನವನ್ನ ಬಿಟ್ಟು ಹೊರಗಡೆ ಬರಬೇಕಾದಂಥ ಮಾನಸಿಕತೆ ಇರುವಂಥ ಸಂದರ್ಭದಲ್ಲಿ ನಾನು ಇತ್ತೀಚಿನ ದಿನಗಳಲ್ಲಿ ಪದವಿ ಪೂರ್ವ ಕಾಲೇಜು ಮತ್ತು ಡಿಗ್ರಿ ಕಾಲೇಜುಗಳಲ್ಲಿ ನಾನು ಕೌನ್ಸಿಲಿಂಗ್ ಅನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ಚಿಂತನೆ ಮಾಡಿದೆ. ಯಾಕೆ ಅಂತ ಕೇಳಿದ್ರೆ, ಹುಡುಗರು ಹುಡುಗಿಯರು ಇವರೆಲ್ಲರೂ ಯುವತಿ ಯುವತಿಯರು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಒಂದು ಕಡೆಯಿಂದ ಮನೆಯಿಂದ ಪರಿಸ್ಥಿತಿ, ಒಂದು ಕಡೆಯಿಂದ ಸಮಾಜದ ವಾತಾವರಣದ ಒತ್ತಡ, ಅದರ ಮಧ್ಯದಲ್ಲಿ ಕಾಲೇಜು ಜೀವನದ ಒತ್ತಡ, ಇದರಲ್ಲಿ ಅವರು ಬಹಳ ಎಡ್ಡೆ ರೀತಿಯಲ್ಲಿ ಅಂಕ ತೆಗಿಬೇಕು. ಕೇವಲ ಅಂಕವನ್ನು ಪಡ್ಕೊಳ್ಳೋದಲ್ಲ, ಜೀವನದಲ್ಲಿ ಕೂಡ ಉತ್ತೀರ್ಣರಾಗಬೇಕು ಅಂತ ಹೇಳೋ ಕಾರಣ ಅವರಿಗೊಂದು ಒಳ್ಳೆಯ ರೀತಿಯ ಕೌನ್ಸಿಲಿಂಗ್ ಮಾಡಬೇಕು ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ಥಿಂಕ್ ಮಾಡಿ, ಇನ್ನು ಮುಂದಿನ ಈ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಪ್ರತಿ ಕಾಲೇಜಿಗೆ ವಾರಕ್ಕೆ 1-2 ದಿವಸ ಒಂದೊಂದು ಕೌನ್ಸಿಲರ್ಸ್, ಅದಕ್ಕೆ ಯಾರೋ ಸಮುದಾಯದ ಸಮಾಜ.
ಅನುದಾನಿತ ಶಾಲೆಗಳಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳ ಹೆತ್ತವರಿಗೆ, ಅದರಲ್ಲಿ ಕೂಡ ಮಹಿಳೆಯರಿಗೆ ಮನೆಯಲ್ಲೇ ಕೂತ್ಕೊಂಡು ಏನಾದರೂ ತರಬೇತಿಯನ್ನು ನೀಡಿ ಅವರು ಸಂಪಾದನೆ ಮಾಡಬೇಕು. ಸಶಕ್ತ ಭಾರತವನ್ನು ಅಥವಾ ಸುಸ್ಥಿರ ಭಾರತವನ್ನು ಕಟ್ಟಬೇಕಿದ್ರೆ ಮಹಿಳೆಯರ ಮತ್ತು ನಮ್ಮ ಗ್ರಾಮೀಣ ಭಾಗದ ಎಲ್ಲರ ಪಾತ್ರ ತುಂಬ ಪ್ರಾಮುಖ್ಯವಾದ್ದು. ಇಲ್ಲಿ ಬಂದ ಇಷ್ಟು ಜನರಲ್ಲಿ ಒಂದು 10 ಜನ ಆದರೂ ಆ ಟ್ರೈನಿಂಗನ್ನು ಪಡೆದು ಅವರು ಆರ್ಥಿಕವಾಗಿ ಸಮಾಜದಲ್ಲಿ ಬೆಳೆದ್ರೆ ನಾವು ಮಾಡಿದ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಕೂಡ ಒಂದು ಅರ್ಥ ಇದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಕೊಂಡದ್ದು. ಹೆಚ್ಚು ಸಂಖ್ಯೆಯ ವಿದ್ಯಾರ್ಥಿಗಳ ಹೆತ್ತವರು ಬಂದಿದ್ದೀರಾ, ದಯಮಾಡಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ. ಈ ಉದ್ಘಾಟನೆಗೆ ಇದು ಕಾರ್ಯಕ್ರಮ ಸೀಮಿತ ಆಗುವುದಿಲ್ಲ. ಉದ್ಘಾಟನೆ ಆದ ನಂತರ ಬೇರೆ ಬೇರೆ ಇಲಾಖೆಯವರು ಬಂದಿದ್ದಾರೆ. ಉದ್ಘಾಟನೆ ಆದ ತಕ್ಷಣ ಮಾನ್ಯ ಶಾಸಕರು ನಮ್ಮಿಂದ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ತೆರಳಲಿಕ್ಕಿದ್ದಾರೆ. ಬೇರೆ ಬೇರೆ ಇಲಾಖೆಯವರು ನಿಮಗೆ ಯಾವ ಯಾವ ಇಲಾಖೆಯಿಂದ ಯಾವ ಯಾವ ಯೋಜನೆಗಳು ಸಿಗ್ತದೆ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಅದರ ಕೇಂದ್ರಗಳು ಎಲ್ಲಿದೆ, ಯಾವ ರೀತಿಯ ಲೋನ್ ಫೆಸಿಲಿಟಿ ಇದೆ, ಸಬ್ಸಿಡಿ ಇದೆ, ಅದೆಲ್ಲವನ್ನು ಕೂಡ ಹೇಳಲಿಕ್ಕಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಆ ಎಲ್ಲ ತರಬೇತಿಯನ್ನು ಪಡೆದೇ, ಆ ಕಾರ್ಯಾಗಾರವನ್ನು ಪಡೆದೇ ಹೋಗಬೇಕು. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಿಜವಾಗಿ ನಿನ್ನೆ ನಮ್ಮ ಪ್ರಾಚಾರ್ಯರ ಸಂಘದ ಅಧ್ಯಕ್ಷರು ಮತ್ತು ಈ ಸಂಸ್ಥೆಯ ಪ್ರಾಚಾರ್ಯರು ಈ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂತಹ, ಈ ಭಾಗದ ಜನಾನುರಾಗಿ ಶಾಸಕರಾದಂತಹ ಮಾನ್ಯ ಶ್ರೀ ವೇದವ್ಯಾಸ್ ಕಾಮತ್ರನ್ನು ಸಂಜೆ ಹೋಗಿ ಮೀಟ್ ಆದಾಗ ನಾವು ಇದರಲ್ಲಿ ಭಾರಿ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಂದ ಇಡೀ ಜಿಲ್ಲೆಯಲ್ಲಿ ಪ್ರಥಮವಾಗಿ ಚಾಲನೆ ಪಡೆಯುತ್ತಿರುವಂಥದ್ದು. ಸರ್, ನೀವು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನೀವು ಇಷ್ಟು ಬಿಡುವಿಲ್ಲ.